ಪ್ರಸ್ತಾಪ ವಿಷಯ ಬರ್ತಾ ಇದೆ ಸರ್. ಅದರ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ನಿಲುವು ಏನು ಸರ್?
ಈಗ ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು. ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡಿಸಿದೀವಿ, ಮಾಡಕ್ಕೆ ಹೇಳಿದ್ದೀವಿ, ಸೂಚನೆ ಕೊಟ್ಟಿದ್ದೀನಿ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಬಹುಶಃ ಇನ್ನೊಂದು ವಾರದಲ್ಲಿ ಜಂಟಿ ಸರ್ವೆ ಆಗುತ್ತೆ. ಅದಾದ್ಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ.
ಈ ಜಂಟಿ ಸಮೀಕ್ಷೆ ಸಮರ್ಪಕ ಆಗ್ತಾ ಇಲ್ಲ ಸರ್, ದೂರ ಬರ್ತದೆ ಜಂಟಿ ಸಮೀಕ್ಷೆ ಸರ್.
ಆ
ರೈತರೆಲ್ಲ ಹೊಲಕ್ಕೆ ಹೋಗ್ತಾ ಇಲ್ಲ ಸರ್. ಹಾ ಸರ್.
ವಲಸೆ ಇನ್ನು ಮಳೆ ಇದೆಯಲ್ಲಪ್ಪ, ಇನ್ನು ಮಳೆಗಾಲ ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಆಗಿದೆ.
ಇನ್ನ ಟೈಮ್. ಹಾ ಸರ್.
ವಾಡಿಕೆ ಮಳೆಗಿಂತ 4% ಜಾಸ್ತಿ ಆಗಿದೆ ಈ ಸರಿ ಮಳೆ. ಓವರ್ ಆಲ್ ಕೆಲವು ಭಾಗಗಳಲ್ಲಿ ಹೆಚ್ಚಾಗಿದೆ. ಈಗ ಬೀದರ್, ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ. ಇಲ್ಲಿ ಯಾದಗಿರಿ, ಬೀದರ್, ಗುಲ್ಬರ್ಗ, ಕಲಬುರ್ಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ. ಕೂಡಲೇ ಅದಕ್ಕೆ ಪರಿಹಾರ ಕೂಡ
ಪ್ರಾಥಮಿಕ ವರದಿಯನ್ನು ತಗೊಂಡಿದ್ದೀರಾ ಸರ್ ಈಗ?
ಪ್ರಾಥಮಿಕ ವರದಿ ಇಲ್ಲ, ಒಟ್ಟಿಗೆ ಫೈನಲ್ ವರದಿ ತಗೋತೀವಿ,
ಸರ್, ಈಗ
ಸಾಲ
ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸರ್ ಏನಾಗ್ತದೆ ಅಂದ್ರೆ, ಬೆಳೆ ವಿಮೆ ಪರಿಹಾರ ಏನ್ ಬರುತ್ತೆ, ಬೆಳೆ ಇನ್ಶೂರೆನ್ಸ್ ಮಾತ್ರ ಕೊಡ್ತಾ ಇದ್ದಾರೆ. ಅದ್ರ ಪ್ರತಿ ರಾಜ್ಯ ಸರ್ಕಾರದಿಂದ ಕೊಡ್ತೀರಾ ಹೇಗೆ ಅಂತ ಪರಿಹಾರ?
ನೋಡ್ತೀವಿ, ಅದನ್ನ ಚರ್ಚೆ ಮಾಡ್ತೀವಿ ಅದನ್ನ.
ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟದೇ ಇರುವಂತವ್ರಿಗೂ, ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟಿಲ್ಲ ಸರ್, ಅಂತವ್ರಿಗೂ ಲಾಸ್ಟ್ ಟೈಮ್ ಇಂದಾನು ಕ್ಲೈಮ್ ಆಗ್ತಾ ಇಲ್ಲ.
ಕಳೆದ ವರ್ಷನೂ ಕೊಟ್ಟಿಲ್ಲ ಸರ್ ಮೇಜರ್ಲಿ.
ಇನ್ಸೂರೆನ್ಸ್ ಕಟ್ಟದೇ ಇರುವಂತ ರೈತರಿಗೆ ಯಾವ್ದು ಪರಿಹಾರ ಬರ್ತಾ ಇಲ್ಲ.
ಎಲ್ಲ ಕೊಟ್ಟಿದೀವಿ ಈ ಸರಿ.
ಇಲ್ಲ, ಇನ್ಸೂರೆನ್ಸ್ ಕೊಟ್ಟಿದ್ದೀರಿ ಸರ್.
ಲಾಸ್ಟ್ ಇಯರ್ ಬಂದು
656 ಕೋಟಿ ಹೈಯೆಸ್ಟ್ ಬಂದಿದೆ.
ಇನ್ನ 300 ಕೋಟಿ ಬಿಡುಗಡೆ ಆಗ್ಬೇಕು ಸರ್.
ಸರ್, ನಾನೇ ನಾನ್ ಇನ್ಶೂರ್ಡ್ ಕ್ರಾಪ್ ಮಾಡದೇ ಇರೋರಿಗೆ ಸರ್.
ಇನ್ಸೂರೆನ್ಸ್ ಮಾಡಿಸ್ಕೊಂಡು
ಮತ್ತೊಂದು SBI bank ದರೋಡೆ ಆಗಿದೆ ಸರ್. SBI bank ದರೋಡೆ ಆಗಿದೆ ಬಿಜಾಪುರ್.
ಅದೇ ಈಗ ಹೇಳಿದ್ದೀನಿ, ಕೂಡ್ಲೆ ಅವ್ರನ್ನ ಕಾರು ಪತ್ತೆಯಾಗಿದೆ, ಕೂಡ್ಲೆ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡ್ಬೇಕು ಅಂತ ಹೇಳಿದ್ದೀನಿ. ಬಿಜಾಪುರದ SP phone ಮಾಡಿ ಕೂಡ್ಲೆ ಅವ್ರನ್ನ ಮಾಡ್ಬೇಕು, ಮತ್ತೆ ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡ್ಲಿಕ್ಕೆ ಹೇಳ್ಬೇಕು ಅಂತ ಹೇಳಿದ್ದೀನಿ.
ಸರ್, ಈಗ ಬೀದರ್ ಆಯ್ತು, ಚಡಚಣ ಆಯ್ತು, ಕಲಬುರಗಿನಲ್ಲೂ ATM ದರೋಡೆ ಆಗಿದೆ ಸರ್.
ಸರ್, NDRF ನಿಯಮಾವಳಿ ಬದಲಾವಣೆ ಆಗದ ಹೊರತು ರಾಜ್ಯಕ್ಕೆ ಹೆಚ್ಚಿನ ಪರಿಹಾರ ಸಿಗೋದಿಲ್ಲ.
SBI ಬ್ಯಾಂಕ್ಗಳಿಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ಅವ್ರು ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಕ ಮಾಡ್ಕೊಳ್ಳೋದಿಲ್ಲ, CC camera correct ಆಗಿ ಇಟ್ಕೊಳ್ಳೋದಿಲ್ಲ.
ಈಗ ಸೆಕ್ಯೂರಿಟಿ ನೇಮಕ ಮಾಡ್ಕೊಳ್ಳೋರು ಬ್ಯಾಂಕ್ನವರು, ನಾವು ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತೀವಿ ಅಷ್ಟೇ.
ಅದ್ರದ್ದು ರಿಮಾರ್ಕ್ ಸರ್ಕಾರ. ಹೌದು ಸರ್. ಬಟ್ ಆ ದುಡ್ಡು ಏನ್ ಕಳ್ತನ ಮಾಡ್ಕೊಂಡಿರ್ತಾರಲ್ಲ ಸರ್, ಅವ್ರೇನ್ ಸತ್ಕಾರ್ಯಕ್ಕೆ ಬಳಕೆ ಮಾಡೋದಲ್ಲ, ಇನ್ನೊಂದು ಕ್ರೈಮ್ಗೆ ಬಳಕೆ ಮಾಡ್ಕೋತಾರೆ. ಸೊ ಹಂಗಾಗಿ ಪೊಲೀಸರು ಅಲರ್ಟ್ ಆಗ್ಬೇಕು ಅಂತ ಜನರ ಆಗ್ರಹ ಇರಂತವ್ರು.
ಇಲ್ಲ ಇಲ್ಲ,
ಬ್ಯಾಂಕ್
ಇಲ್ಲಿ ಹೊರ ರಾಜ್ಯಗಳಿಂದ
ಪೊಲೀಸ್ನವರು
ಸರ್, ಆಮೇಲೆ ಇನ್ನೊಂದು ಬ್ಯಾಂಕ್ಗಳಿಗೆ ಒಂದು ಒಂದು
ಜಾಸ್ತಿ ಆಗ್ತಿದೆ ಸರ್. ಈಗ ಹೊರ ಬಿಹಾರ, ಯುಪಿ, ಗುಜರಾತ್ ಇಂದ ಈ ರೀತಿಯಾದಂತಹ ದರೋಡೆಕೋರರು ಬಂದು ಮಾಡ್ತಾರೆ ಸರ್.
ಅದಕ್ಕೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂತ ಪೊಲೀಸ್ನವರು ಸೂಚನೆ ಕೊಟ್ಟಿದ್ದೀನಿ.
ಸಾಲ ಮನ್ನಾದ ಬಗ್ಗೆ ಜನರಿಂದ ಒತ್ತಾಯ ಕೇಳಿ ಬರ್ತಾ ಇದೆ.
ಅಲ್ಲ ಸರ್, ಆಮೇಲೆ ಈ ಬ್ಯಾಂಕ್ಗಳಿಗೆ
ರೈತರಿಂದ ಸಾಲ ಮನ್ನಾ ಬಗ್ಗೆ ಒತ್ತಾಯ ಕೇಳಿ ಬರ್ತಾ ಇದೆ.
ಅದ್ರ ಬಗ್ಗೆ ಏನ್ ಹೇಳಿ ಸರ್?
ತಮ್ಮ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ ರೈತರು.
ಯಾರು ಜನಗಳ ಪಾರ್ಟಿಗಳ
ರೈತರು ರೈತರು ಸರ್, ರೈತರು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸರ್ ತಮ್ಮ ಬಗ್ಗೆ.
ನೋಡೋಣ, ಪರಿಶೀಲನೆ ಮಾಡ್ತೀವಿ.
ಬೆಳೆ ಸಾಲ ಮನ್ನಾ.
ಸರ್, ಒಂದು NDRF norms change ಆಗಿದೆ, ಬಟ್ ಇದುವರೆಗೂ ಕೇಂದ್ರ ಸರ್ಕಾರದಿಂದ
ಸರ್, ಈಗ ಹೋದ ವರ್ಷ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಈ ಫ್ಲಡ್ ಸಂಬಂಧ ತಡವಾಗಿ ವರದಿ ಕೊಟ್ಟಿದೆ ಅಂತ ಅನ್ನೋ ಅಲಿಗೇಷನ್ ಲಾಸ್ಟ್ ಇಯರ್ ಬಂದಿತ್ತು. ಈ ವರ್ಷ ಏನಾದರೂ ಬೇಗ ಕೊಡ್ತೀರಾ ವರದಿ ಕೇಂದ್ರ ಸರ್ಕಾರ?
ಏನು
ಸೆಂಟ್ರಲ್
ಸೆಂಟ್ರಲ್ಗೆ ವರದಿ ಸರ್, ಬೆಳೆ ಹಾನಿ.
ಫ್ಲಡ್ ಲಾಸ್ ಅಂತ
ಫ್ಲಡ್ ಬಗ್ಗೆ ಸರ್, ಡ್ಯಾಮೇಜ್ ಬಗ್ಗೆ central government report last year late ಆಗಿ ಹೋಯ್ತು ಈ ಸಾರಿ ಜಲ್ದಿ ಕಳ್ಸ್ತೀರ ಅಂತ.
ಇಲ್ಲ ಇಲ್ಲ
ಲೇಟ್ ಆಗಿಲ್ಲ, ನಾವು ಕಳಿಸ್ತಾ ಅವ್ರು ಕೊಡ್ಲಿಲ್ಲ. ಕೋರ್ಟ್ ಹೋಗಿ ತಗೊಂಡು, ಆಮೇಲೆ ಸುಪ್ರೀಂ ಕೋರ್ಟ್ ಹೋಗಿ ತಗೊಂಡು.
ಸರ್, ತಾವು ಸಾಕಷ್ಟು ಜನರಿಗೆ ಸೌಲಭ್ಯಗಳು ಕೊಡ್ತಾ ಇದ್ದೀರಿ.
ಅದೇ ತರ ಆಗತ್ತಾ ಹೇಗೆ?
BPL card ಅಲ್ಲಿ ಅನರ್ಹರ ಸಂಖ್ಯೆನೇ ಜಾಸ್ತಿ ಇರೋದು ಅಂತ.
ಯಾರು?
BPL holder sir.
ಅದಕ್ಕೆ ಅರ್ಹರು ಯಾರನ್ನು ತೆಗಿಬಾರದು, ಅನರ್ಹರಿಗೆ ತೆಗೆದಾಕ್ಬೇಕು. ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ರೆ ಅಂತವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಬೇಕು, ಅನರ್ಹರನ್ನ ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು.
ಸರಿ, NDRF norms change ಆಯ್ತು, ಬಟ್ ಆ ತರ ಸೆಂಟ್ರಲ್ ಗವರ್ಮೆಂಟ್ ಪ್ರೆಷರ್ ತರಲಿಕ್ಕೆ ಮತ್ತೆ ಈ ಸಲ ಡೆಲಿಗೇಷನ್ ಹೋಗ್ತೀರಾ ಹೇಗೆ?
ಇಲ್ಲಿಗೆ
NDRF
NDRF ನಿಯಮ ಚೇಂಜ್ ಆಗಿದೆ ಸರ್, ಬಟ್ ಅವ್ರು ಏನು ಮೊತ್ತ ಕೊಡ್ತಾ ಲಾಸ್ಟ್ ಟೈಮ್ ಕೋಟಿ.
NDRF ನಿಯಮಾವಳಿ ಜಾಸ್ತಿ ಪರಿಹಾರ ಬರ್ತಾ ಇಲ್ಲ. ರಾಜ್ಯದ ರೈತರಿಗೆ.
ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ, ನಮ್ಮ ಯಾರು ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀನಿ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ. ಏನು ಸರ್ಕಾರ ಸ್ಪಂದಿಸ್ತಾ ಇಲ್ಲ, ಏನ್ ಮಾಡೋದು ಕೇಂದ್ರ ಸರ್ಕಾರ?
ಅಲ್ಲ ಸರ್, ಬಿಜೆಪಿ ಇರೋ ಸ್ಟೇಟ್ಗಳಿಗೆ ಕೊಡ್ತಾ ಇದ್ದಾರೆ
ಸರ್, ಜನ ಹಸಿವಿನಿಂದ ಬಳಲಬಾರ್ದು ಅಂತ ಅನ್ನ ಭಾಗ್ಯ ಅಂತ ಒಂದು ಮಹತ್ವದ ಸ್ಕೀಮ್ ಮಾಡಿದ್ದೀರಿ. ಯಾದಗಿರಿನಲ್ಲಿ ಅನ್ನ ಭಾಗ್ಯ ಅಕ್ಕಿ ವಿದೇಶಗಳಿಗೆ ರಫ್ತಾಗ್ತಾ ಇದೆ ಸರ್. ಕಳೆದ ಕಳ್ಳತನದಿಂದ ಸುವರ್ಣ news ಈ ಬಗ್ಗೆ ಸುದ್ದಿ ಕೂಡ ಮಾಡ್ತು.
ಅದಕ್ಕೆ ಅದನ್ನ CID enquiry, CID ಕೂಡಲೇ CID enquiry ಮಾಡಿಸ್ತಾ ಇದ್ದೀನಿ.
Yes sir.
Sir, ಆಮೇಲೆ ಕ್ಯಾಸ್ಟ್ ಸೆನ್ಸಸ್ ಬಗ್ಗೆ ಈಗ ನಾಸ್ತಿಕ ಅನ್ನುವಂಥ ಒಂದು ಕಾಲಂ ಸೇರಿರೋದಕ್ಕೆ ಬಿಜೆಪಿ ಇದು ನಿಮ್ಮನ್ನ ಬೇರೆ ಬೇರೆ ರೀತಿಯಾಗಿ ಇದು ಮಾಡ್ತಾ ಇರೋದು, ಟೀಕೆ
ಸರ್. ಈಗ ಹೊಸದಾಗಿ ಸರ್ ಇದು ಸಚಿವಾಲಯ ಮಾಡ್ತಾ ಇದ್ದಾರೆ, ಅದು ಹೊಣೆಗಾರಿಕೆ ಯಾರಿಗೆ ವಹಿಸ್ಕೊಡ್ತೀರಿ ಸರ್? ಅಲಿಗೇಷನ್ ಮಾಡಿ
ಏನ್ ಮಾಡ್ತಾರೆ?
ಮಾಡ್ತಾ ಇರೋದು.
ಏನ್ ಮಾಡ್ತಾರಪ್ಪ?
ಅಲ್ಲ, ಅಂದ್ರೆ ನೀವು ನಾಸ್ತಿಕ ಅನ್ನೋ ಕಾಲಂ ಸೇರಿಸಬಾರ್ದಿತ್ತು ಅನ್ನೋ ಒಂದು ವಿಚಾರ ಆರ್ ಅಶೋಕ್ ಅವರು.
ಯಾರು? ಆರ್ ಅಶೋಕ ಹೇಳ್ದಾಗ ಎಲ್ಲ ಕೇಳಕ್ಕಾಗಲ್ಲ ನಾವು. ಆರ್ ಅಶೋಕ ಬಿಜೆಪಿ ಅವ್ರು ಹೇಳಿದವರು ರಾಜಕೀಯವಾಗಿ ಮಾತಾಡ್ತಾರೆ, ಅವ್ರನ್ನೆಲ್ಲ ಗಂಭೀರ.
ಅಲ್ಲ, ನೀವು ಮತಾಂತರದ ರಾಯಭಾರಿ ಸಿದ್ದರಾಮಯ್ಯ ಅವರು ಅಂತಾರೆ.
ನಾವು ಎಲ್ಲ ಎಲ್ಲ ಇದನ್ನು ಕೂಡ ತಪ್ಪದೇನೆ ಸೋಶಿಯೋ ಎಕನಾಮಿಕ್ ಶೈಕ್ಷಣಿಕ ಎಜುಕೇಶನಲ್ ಸರ್ವೆ ಆಗ್ಬೇಕು. ಯಾಕಂತಂದ್ರೆ ಈ ಸೋಶಿಯೋ ಎಜುಕೇಶನಲ್ ಸರ್ವೆ ಆಗೋದ್ರಿಂದ ನಾಳೆ ಸ್ವತಂತ್ರ ಬಂದು 78 ವರ್ಷ ಆಯ್ತು, ಅವರ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನ ಗುರ್ತು ಮಾಡ್ಕೊಂಡು ಇದರಿಂದ ಗೊತ್ತಾಗುತ್ತೆ ಈ ಸರ್ವೆಯಿಂದ. ಇದಾದ್ಮೇಲೆ ನಾವು ಕಾರ್ಯಕ್ರಮಗಳನ್ನ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ಅನುಕೂಲ ಆಗುತ್ತೆ.
ಬಿಜೆಪಿ ಡೆಲಿಗೇಷನ್ ನಿನ್ನೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದೆ ಸರ್.
ಕುರುಬ ಸಮುದಾಯ.
ಈ ಕ್ಯಾಸ್ಟ್ ಸೆನ್ಸಸ್ ಬಗ್ಗೆ ಬಿಜೆಪಿ ಡೆಲಿಗೇಷನ್ ನಿನ್ನೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದೆ ಸರ್.
ಈ ಇದು ಇದರಲ್ಲಿ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಸೇರಿಸ್ತಿದ್ದೀರಿ.
ಎಲ್ಲರದಿಂದ ಹಿಂದೂ, ಕ್ರಿಶ್ಚಿಯನ್ ಇದು
ಕುರುಬ, ಕ್ರಿಶ್ಚಿಯನ್, ಲಿಂಗಾಯತ,
ಎಲ್ಲರೂ ಇವೆಲ್ಲ.
ಅವರು are they not citizens of the country?
ಕ್ರಿಶ್ಚಿಯನ್, ಕುಂಬಾರ Christian, ಈ ತರ ಎಲ್ಲ ಒಂದು ಕ್ರಿಶ್ಚಿಯನ್ ಬಂದಿದೆ ಅದು.
Christians, Muslims ಈ ದೇಶದ ಪ್ರಜೆಗಳಲ್ವ ಅವರು?
ಇಲ್ಲ ಸರ್.
ಅಲ್ಲ ಸರ್, ಹಿಂದೂ ಒಳಪಂಗಡಗಳಲ್ಲಿ ಕ್ರಿಶ್ಚಿಯನ್ ಅಂತ ಸೇರ್ಪಡೆ ಆಗ್ತಾ ಇದೆ ಸರ್.
ಆ
ಹಿಂದೂ ಒಳಪಂಗಡಗಳಲ್ಲಿ ಮುಂದೆ ಕ್ರಿಶ್ಚಿಯನ್ ಬರ್ತಾ ಇದೆ ಸರ್.
ಈ ಬ್ರಾಹ್ಮಣ ಕ್ರಿಶ್ಚಿಯನ್
ಅಂದ್ರೆ ಈಗ.
ನೋಡಪ್ಪ, ಯಾರು ಏನ್ ಬರೀ ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ಕೊಳ್ತಕ್ಕಂಥದ್ದು. ಈಗ ಪ್ರತಿಯೊಬ್ಬರು ಮನೆಗಳಿಗೂ ಹೋಗ್ತೀವಲ್ಲ, 175,000, 1,75,000 ಟೀಚರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ಎನ್ಯುಮರೇಟರ್ಸ್ ಆಗಿ. ಅವ್ರಿಗೆ 120ರಿಂದ 150 ಮನೆಗಳು ಕೊಟ್ಟಿದ್ದೀವಿ. ಅವರು ಪ್ರತಿ ಮನೆಗೂ ಹೋಗಿ 22ರಿಂದ ಅಕ್ಟೋಬರ್ 17, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಕೂಡ ಸರ್ವೆ ಮಾಡ್ತಾರೆ.
ಲಾಸ್ಟ್ ಟೈಮ್ಗಿಂತ 50,000.
ಈ ಲಾಸ್ಟ್ ಟೈಮ್ಗಿಂತ ಈ ಸಾರಿ 40,000ಕ್ಕೂ ಹೆಚ್ಚು ಟೀಚರ್ಸ್ಗಳನ್ನ ಅಪಾಯಿಂಟ್ ಮಾಡಿದ್ವಿ.
ಟೀಚರ್ಸ್.
ಸರ್, ಕುರುಬ ಸಮುದಾಯ ಎಸ್ಟಿ ಸೇರ್ಪಡೆಗೆ ವಾಲ್ಮೀಕಿ ಸ್ವಾಮೀಜಿಗಳು, ವಾಲ್ಮೀಕಿ ಸಮುದಾಯ ವಿರೋಧ ವ್ಯಕ್ತಪಡಿಸ್ತಾರೆ. ನಾಳೆ ಮೀಟಿಂಗ್ ಮಾಡಕ್ಕೆ ಮುಂದಾಗಿದೆ ಸರ್. ವಾಲ್ಮೀಕಿ ಸಮುದಾಯದ ಸರ್, ಪ್ರಸನ್ನಾನಂದ ಸ್ವಾಮೀಜಿ ನೇತೃತ್ವದಲ್ಲಿ.
ನೋಡಪ್ಪ, ಇದು ಹಿಂದಿನ ಸರ್ಕಾರದಲ್ಲೇ ಮಾಡಿತ್ತು. ಯಾರು ವಿರೋಧ ಮಾಡಬೇಕಾದಂತ ಅಗತ್ಯ ಇಲ್ಲ ಇದಕ್ಕೆ. ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು. ಕೇಂದ್ರ ಸರ್ಕಾರ ಎಲ್ಲ ತೀರ್ಮಾನ ಮಾಡೋದು, ಶಿಫಾರಸ್ ಮಾಡೋದಷ್ಟೇ. ತೀರ್ಮಾನ ಮಾಡೋರು ಯಾರು? ಆ?
ಬಟ್ ಇವ್ರು ಆಗ್ಲೇ ವಿರೋಧ ಮಾಡ್ತಾರೆ ಕುರುಬ ಸಮುದಾಯಕ್ಕೆ ಎಸ್ಟಿ ಸೇರ್ಪಡೆ ಮಾಡೋದು.
ಯಾರು ವಿರೋಧ ಮಾಡ್ಬೇಕಾದಂತ ಅಗತ್ಯ ಇಲ್ಲ. ಅವರು ಎಸ್ಟಿಗೆ ಬರ್ತಾರೆ ಅನ್ನೋದಾದ್ರೆ ಎಸ್ಟಿ ಮಾಡ್ತಾರೆ, ಇಲ್ಲವ್ರೆ ಇಲ್ಲ ಅಂತ ಮಾಡ್ತಾರೆ.
ಸರ್, ತಮಗೆ ಈಗ ಸರ್ ಕಲ್ಯಾಣ ಕರ್ನಾಟಕ ಸಚಿವಾಲಯ ಮಾಡಿದ್ವಿ, ಅದಕ್ಕಾಗಿ ಕಲ್ಯಾಣ ಕರ್ನಾಟಕ ಭಾಗದ ಜನರ ಪರವಾಗಿ ತಮಗೆ ಧನ್ಯವಾದಗಳು. ಆದ್ರೆ ಹೊಣೆಗಾರಿಕೆ ಯಾರಿಗೆ ವಹಿಸ್ಕೊಡ್ತೀರಿ, ಹೇಗೆ ಅದಕ್ಕೆ ಕಾರ್ಯನಿರ್ವಹಿಸ್ತಾರೆ?
ಇಲ್ಲ, ಈಗ ಅದೆಲ್ಲ ಮಾಡ್ತೀವಿ, ಅಧಿಕಾರಿಗಳನ್ನೆಲ್ಲ ಮಾಡ್ತೀವಿ. ಇಲ್ಲೇ ಇರ್ತದೆ ಸಚಿವಾಲಯ, ಇಲ್ಲೇ ಇರ್ತದೆ. ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ಇನ್ನು ವೇಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಹೊಣೆಗಾರಿಕೆ ಯಾರಿಗೆ ವಹಿಸ್ಕೊಡ್ತೀರಿ?
Okay, thank you.
ಹೊಸದಾಗಿ ಕೊಡ್ತೀರಿ ಇಲ್ಲ ಸರ್.